ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಎನ್ಐಎಗೆ ವಹಿಸುವಂತೆ ಬಿಜೆಪಿ ನಿಯೋಗ ಆಗ್ರಹಿಸಿದೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ದಾರೆ ಬಿಜೆಪಿ ನಿಯೋಗ. ಬಿಜೆಪಿ ಕಾರ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಾಸಕ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಒಂದು ಭೇಟಿ ನಡೆದಿದೆ. ಜಿಲ್ಲೆಯ ಶಾಸಕರು, ಸಂಸದರು ಹಾಗೂ ವಿವಿಧ ಮುಖಂಡರು ಈ ಒಂದು ನಿಯೋಗದಲ್ಲಿ ಇದ್ದರು.
ಸಂಘಟನೆಯ ಕಾರ್ಯಕರ್ತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರಣೀಭೂತರಾಗಿದ್ದಾರೆ ಮತ್ತು ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕೊಲೆಗೆ ಹಣಕಾಸುಗಳು ನೆರವಿಗೆ ಬಂದಿದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದನ್ನ ಸ್ಥಳೀಯ ಪೊಲೀಸರಿಂದ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಎನ್ ಐ ತನಿಖೆಗೆ ಯಾವುದೇ ಒತ್ತಡಕ್ಕೆ ಒಳಗಾಗದೆ ನೀವು ಅದನ್ನ ಶಿಫಾರಸು ಮಾಡಬೇಕು. ಸರ್ಕಾರ ಇದನ್ನ ಮುಚ್ಚಿ ಹಾಕಬೇಕು ಅಂತೇಳಿ ಎಲ್ಲ ಒಂದು ಕಡೆ ಗೃಹ ಸಚಿವರ ಹೇಳಿಕೆಯ ಅವತ್ತಿನ ದಿನದಲ್ಲೇ ಗೊತ್ತಾಗಿದೆ. ಹಾಗಾಗಿ ಒತ್ತಡಕ್ಕೊಳಗಾಗದೆ ಇದನ್ನ ಎನ್ ಐ ತನಿಖೆ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಎರಡನೇದು, ಇದರ ಹಿಂದೆ ಇರುವಂತಹ ಸಾಕಷ್ಟು ಸಂಗತಿಗಳು. ನಾವು ಇದನ್ನ ಬಹಳ ಪ್ರಮುಖವಾಗಿ ಮೂರು ಸಂಗತಿಗಳನ್ನ ಅವ್ರ ಮುಂದೆ, ಕಮಿಷನರ್ ಮುಂದೆ ಹೇಳಿದ್ದೇವೆ. ಮೊದಲನೇದು, ಈಗಾಗಲೇ ಬಂಧಿತರಾಗಿರುವಂತ ಎಂಟು ಜನ ಮಾತ್ರ ಅಲ್ಲ, ಇದರಲ್ಲಿ ನೇರವಾಗಿ ಕೈವಾಡ ಆಗಿರುವಂತಹ ವ್ಯಕ್ತಿಗಳನ್ನು ಎಲ್ಲರನ್ನೂ ಕೂಡ ಇದರಲ್ಲಿ ಬಂಧಿಸಬೇಕು ಮತ್ತು ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಎರಡನೇದು, ಪರೋಕ್ಷವಾಗಿ ಇದಕ್ಕೆ ಯಾರ್ಯಾರ ರೀತಿಯಾದಂತಹ ಸಹಕಾರವನ್ನು ಮಾಡಿದ್ದಾರೆ, ಇದರ ಹಿಂದೆ ಯಾರ್ಯಾರು ಇದಕ್ಕೆ ಮನೆಯಲ್ಲಿ ಆಶ್ರಯವನ್ನು ಕೊಟ್ಟಿದ್ರು, ಸುಹಾಸ್ ಶೆಟ್ಟಿಯ ಆತನ ಚಲನವಲನಗಳನ್ನ ಯಾರು ಗಮನಿಸಿ ಅವರಿಗೆ ಮಾಹಿತಿಯನ್ನು ಕೊಟ್ಟರು ಮತ್ತು ಇದಕ್ಕೆ ವಾಹನಗಳನ್ನು ಯಾರು ಕೊಟ್ಟಿದ್ದಾರೆ, ಇಂಥ ಪರೋಕ್ಷವಾಗಿರುವಂಥ ಎಲ್ಲ ವ್ಯಕ್ತಿಗಳ ಮೇಲೆಯೂ ಕೂಡ ಕ್ರಮವನ್ನು ಆಗಬೇಕು. ಇಲ್ಲಿಯ ತನಕ ಅದು ಆಗಿಲ್ಲ ಅನ್ನುವಂಥದ್ದು ನಮ್ಮ ಆರೋಪ. ಮೂರನೇದು, ಇದಕ್ಕೆ ಹಣಕಾಸಿನ ನೆರವನ್ನು ಕೊಟ್ಟಂತ ಎಲ್ಲ ವ್ಯಕ್ತಿಗಳನ್ನ ಇದರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಮೂರು ಸಂಗತಿಗಳನ್ನು ಅವ್ರ ಮುಂದೆ ಹೇಳಿದ್ದೇವೆ. ಬಹಳ ಪ್ರಮುಖವಾಗಿ ಮಾ ಸಹಕಾರ ಮಾಡಿದಂಥ ಮಹಿಳೆಯರು ಮತ್ತು ಇದರಲ್ಲಿ ಮೇಲ್ನೋಟಕ್ಕೆ ಕೇವಲ ಎಂಟು ಜನ ಅಂತ ಕಂಡರೂ ಕೂಡ ಮೂವತ್ತೈದು ನಲವತ್ತು ಜನ ಇದರ ಹಿಂದೆ ಕೈವಾಡ ಇದೆ ಅಂತೇಳಿ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಘಟನೆ ನಡೆದು ಸುಮಾರು ಒಂದು ವಾರದ ಬಳಿಕವೂ ಕೂಡ ಪೊಲೀಸ್ ಇಲಾಖೆ ಇದರ ಇಲಾಖೆಯ ತನಿಖೆಯನ್ನ ಚುರುಕುಗೊಳಿಸಬೇಕು. ಯಾವುದೇ